ಆ, ಎಲ್ರಿಗೂ ನಮಸ್ಕಾರ. ಇವತ್ತು ಆ, ತುಂಬಾ ಒಳ್ಳೆ ದಿನ, ಆ, ಆ, ತುಂಬಾನೇ ಆಸ್ಪಿಷಿಯಸ್ ದಿನ ಅಂತ. ಅದಕ್ಕೆ ಇವತ್ತು ನಾವು ಈ ಜಾಗದಲ್ಲಿ ಆ, ಒಂದು ಮ್ಯೂಸಿಕ್ ಪೂಜೆ ಮಾಡ್ಬೇಕು ಅಂತ ಇದ್ದೀವಿ. Thank you so much ನೀವೆಲ್ಲರೂ ಬಂದಿದ್ದೀರಾ. ಸಂಡೇ ಇವತ್ತು. ಆ, ತುಂಬಾ ಖುಷಿ ಆಗ್ತಿದೆ ನನಗೆ. ಫಸ್ಟ್ ಆಫ್ ಆಲ್, ನನ್ನ ಕರಿಯರಲ್ಲಿ ನಾನು ಇಷ್ಟು ವರ್ಷದಲ್ಲಿ ಆ, ನಾನು ಯಾವತ್ತೂ ಹೆದರ್ಕೊಂಡಿಲ್ಲ. ಯಾವುದೇ ಒಂದು ಬೇರೆ ತರ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಪಾತ್ರ ಬಂದ್ರೆ ತುಂಬಾ ಖುಷಿ ಆಗುತ್ತೆ ನನಗೆ, because ಒಬ್ಬ ಆಕ್ಟರ್ ಆಗಿ ಒಂದು ಚಾಲೆಂಜಿಂಗ್ ರೋಲ್ ಮಾಡಬೇಕು ಅಂತ ಒಂದು ಅವಕಾಶ ಇ- ಇರುತ್ತೆ. ಸೊ ಬಾಮ ಹರೀಶ್ ಸರ್, ಗಿರೀಶ್ ಸರ್ ಮನೆ ಬಂದಾಗ, ಈ ಕತೆ, ಈ ಒಂದು ಐಡಿಯಾ ಹೇಳಿದಾಗ, ಡಿಸ್ಕಸ್ ಮಾಡಿದಾಗ ತುಂಬಾ ಖುಷಿ ಆಯ್ತು. Because also ಒಬ್ಬ ಆಕ್ಟರ್ ಆಗಿ ಸಾಕಷ್ಟು ಸಿನಿಮಾಗಳು ಮಾಡ್ತಾ ಇರ್ತೀವಿ ನಾವು. ಕಮರ್ಷಿಯಲ್ ಸಿನಿಮಾ ಮಾಡ್ತೀವಿ, ನಾನ್ ಕಮರ್ಷಿಯಲ್ ಸಿನಿಮಾಗಳು ಮಾಡ್ತೀವಿ. ಬಟ್ ಕೆಲವೊಂದು ವಿಷಯಗಳನ್ನ ನಾವು ಆಚೆ ತರಬೇಕು ಅಂದ್ರೆ, ಅದ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ, specially related to real causes in reality, ಅದು ತುಂಬಾನೇ ಕಷ್ಟ, ತುಂಬಾನೇ ರಿಸ್ಕಿ ಕೆಲಸ. ಸೊ ಆ ವೇಲೆ ನೋಡಿದ್ರೆ ಈ ತರ ಒಂದು ಕತೆ ತುಂಬಾನೇ ಮುಖ್ಯವಾಗಿದೆ ನಮ್ಮ ಸೊಸೈಟಿಗೆ, ನಮ್ಮ ರಿಯಾಲಿಟಿಗೆ. ಟುಡೇಸ್ ಜನರೇಷನ್ ಅಲ್ಲಿ ಇವತ್ತು ನಾವು ವಾಯ್ಲೆನ್ಸ್ ನೋಡ್ತಾ ಇದೀವಿ, ಕಾಮಿಡಿ ನೋಡ್ತಾ ಇದೀವಿ, ಹಾರರ್ ತುಂಬಾ ಆ, ಆಮ್, ಇವಾಗ ಟ್ರೆಂಡ್ ಅಲ್ಲಿ ಇದೆ ಅಂತ. ಈ ತರ ಬೇರೆ ಬೇರೆ ಜಾನರ್ಸ್ ಇರೋ ಸಿನಿಮಾದಲ್ಲಿ ರಿಯಲಿಸ್ಟಿಕ್ ಸಿನಿಮಾಗಳು, ರಿಯಲ್ ಕಂಟೆಂಟ್ ಆಗಿರೋದು ಸಿನಿಮಾಗಳು, ಆಕ್ಚುಲ್ ಆಗಿ ನಮ್ಮ ಸೊಸೈಟಿಯಲ್ಲಿ ಏನ್ ನಡೀತಾ ಇದೆ ಅಂತ ಒಂದು ಹೇಳುವಂತ ಒಂದು ಕತೆ, ಆ, ಒಂದು ನ್ಯಾರೇಟಿವ್ ಹೇಳೋದು ತುಂಬಾ ಆಮ್, ನನ್ನ ಪ್ರಕಾರ ತುಂಬಾನೇ ರಿಸ್ಕಿ ಜಾಬ್ ಕೂಡ, ಅಂಡ್ I think ತುಂಬಾನೇ ಒಂದು ಅದ್ಭುತವಾಗಿರೋದು ಕೆಲಸ ಕೂಡ. So thank you so much, sir. ನನಗೆ ಈ ಒಂದು ಕಥೆಯಲ್ಲಿ ನಾನು ಮಾಡಬೇಕು, ನಾನು ಸೂಟ್ ಆಗ್ತೀನಿ, ನನ್ನ ಕೈಯಲ್ಲಿ ಪರ್ಫಾರ್ಮ್ ಮಾಡಕ್ ಆಗತ್ತೆ ಅಂತ ಒಂದು ಆಮ್, ಭರವಸೆಯನ್ನ ನೀಡಿಸಿದ್ರೆ ತುಂಬಾ ಖುಷಿ ಆಗ್ತಿದೆ ನನಗೆ. ಅಂಡ್ ಎಲ್ಲರೂ ಗೊತ್ತಿರೋ ವಿಷಯ, ಆಮ್, ಹೆಣ್ಮಕ್ಳು ಯಾವತ್ತೂ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ನಾವು ಯಾವತ್ತೂ. I am a feminist, so I am very happy we have two female producers ಇಲ್ಲಿ. ಅವರು ಫಸ್ಟ್ ಟೈಮ್ ಸಿನಿಮಾ ಮಾಡ್ತಿದ್ದಾರೆ ಇಂಡಸ್ಟ್ರಿಯಲ್ಲಿ, ಈ ತರ ಒಂದು ಕತೆ ಮಾಡ್ತಿದ್ದಾರೆ. ಸೊ ಎಲ್ರದ್ದು ಆಶೀರ್ವಾದ, ಎಲ್ರದ್ದು ಪ್ರೋತ್ಸಾಹ ಇರಲಿ. ಅಂಡ್ ಈ ಒಂದು ರೆಗ್ಯುಲರ್ ಆಗಿರೋದು ಆರ್ಟ್ ಸಿನಿಮಾ ಅಥವಾ ನಾನ್ ಕಮರ್ಷಿಯಲ್ ಸಿನಿಮಾ ಇಲ್ಲ. It is just a film that is based on true numbers, true facts, and true incidents that are happening in the government today. So ಕೆಲವೊಂದು ರಿಯಲಿಸ್ಟಿಕ್ ಕೂಡ, ಶಾಕಿಂಗ್ ರೆವಲೇಷನ್ಸ್ ಕೂಡ ಇರುತ್ತೆ ಸಿನಿಮಾದಲ್ಲಿ. ಸೊ ಅದು ಮುಂದೆ ಹೋಗ್ತಾ ನಾವು ಇನ್ನೂ ರಿವೀಲ್ ಮಾಡ್ತೀವಿ, ನಾವು ಯಾವ ತರ ಸಿನಿಮಾ ಎಲ್ಲಿ ಮಾಡ್ತಾ ಇದೀವಿ, ಏನ್ ಮಾಡ್ತಾ ಇದೀವಿ ಅಂತದ್ದು. ಇವತ್ತು ಜಸ್ಟ್ ಮ್ಯೂಸಿಕ್ ಪೂಜೆ and ಇವತ್ತು ತುಂಬಾ ಒಳ್ಳೆ ದಿನ ಅಂತ ಒಂದು ಒಳ್ಳೆ ದಿನ ಸ್ಟಾರ್ಟ್ ಮಾಡೋಣ ಅಂತ. ನಿಮ್ಮೆಲ್ಲರದ್ದು ಆಶೀರ್ವಾದ, ಪ್ರೋತ್ಸಾಹ ಬೇಕು. Thank you.